ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು VB Mallappa. Valmiki ಮಹರ್ಷಿ ಇಡೀ ವಿಶ್ವಕ್ಕೆ ಮಾದರಿಯಾಗಿದ್ದಾರೆ: YD Annappa. Harapanahalli ತಾಲೂಕಿನ ಅರಸೀಕೆರೆ ಗ್ರಾಮದ ವಾಲ್ಮೀಕಿ ನಗರದಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ತಾಲೂಕು ವಾಲ್ಮೀಕಿ ಸಮಾಜದ ಅಧ್ಯಕ್ಷ ಹಾಗೂ ಬಿಡಿಸಿಸಿ ಬ್ಯಾಂಕ್ನ ನಿರ್ದೇಶಕ YD Annappa Valmiki ಭಾವಚಿತ್ರಕ್ಕೆ ಪೂಜೆ ನೆರವೇರಿಸಿ ಮಾತನಾಡಿದರು. ವಾಲ್ಮೀಕಿ ಮಹರ್ಷಿ ಇಡೀ ದೇಶಕ್ಕೆ ರಾಮಾಯಣ ಗ್ರಂಥ ಬರೆದ ಮಹಾನ್ ವ್ಯಕ್ತಿ. ಮಹರ್ಷಿ ಹಿಂದಿನ ಕಾಲದಲ್ಲಿ ನವಿಲುಗರಿಯಲ್ಲಿ ರಾಮಾಯಣ ಗ್ರಂಥವನ್ನು ಬರೆದು ಇಡೀ ವಿಶ್ವಕ್ಕೆ ಮಾದರಿಯಾಗಿದ್ದಾರೆ. ಮಹರ್ಷಿಯಂತೆ ಇವತ್ತಿನ ಯುವಕರು ಚೆನ್ನಾಗಿ ಓದಿ ನಮ್ಮ ಊರಿಗೆ, ತಾಲೂಕು, ಜಿಲ್ಲೆ, ದೇಶಕ್ಕೆ ಹೆಸರು ತರುವಂಥ ಮಕ್ಕಳಾಗಲಿ. ಮಕ್ಕಳು ಓದುವ ಸಮಯದಲ್ಲಿ ಹೆಣ್ಣಿರಲಿ, ಗಂಡಿರಲಿ ಅವರ ವಿದ್ಯಾಭ್ಯಾಸಕ್ಕೆ ನಾನು ಸಹಕಾರ ನೀಡುತ್ತೇನೆ ಎಂದು ಹೇಳಿದರು. ಪಾಟೀಲ್ ಆಗ್ರೋ ಏಜೆನ್ಸಿ ಮಾಲೀಕರಾದ ಪ್ರಶಾಂತ್ ಪಾಟೀಲ್ ಮಾತನಾಡಿ, ವಾಲ್ಮೀಕಿ ಮಹರ್ಷಿ ಎಲ್ಲ ಸಮಾಜಕ್ಕೂ ಗುರುಗಳಾಗಿದ್ದಾರೆ. ಹಿಂದೂ ಧರ್ಮಕ್ಕೆ ಮೂಲ ಸಂಸ್ಥಾಪಕರು ವಾಲ್ಮೀಕಿ ಮಹರ್ಷಿಗಳು. ವಾಲ್ಮೀಕಿ ಮಹರ್ಷಿ ರಾಮಾಯಣ ಗ್ರಂಥ ಬರೆಯದಿದ್ದರೆ ನಮಗೆ ರಾಮ, ಸೀತೆ, ರಾಮ ಲಕ್ಷ್ಮಣರಂಥ ಮಹಾನ್ ದೇವರುಗಳ ಬಗ್ಗೆ ಗೊತ್ತಾಗುತ್ತಿರಲಿಲ್ಲ. ಮಹರ್ಷಿಯ ರಾಮಾಯಣ ಗ್ರಂಥವನ್ನು ಬರೆದು ಕವಿಗಳಾಗಿದ್ದಾರೆ. ಇವರು ವಾಲ್ಮೀಕಿ ಸಮಾಜದಲ್ಲಿ ಹುಟ್ಟಿ ಪ್ರಾಣಿ ಪಕ್ಷಿಗಳನ್ನು ಬೇಟೆಯಾಡುತ್ತಿದ್ದರು, ದರೋಡೆ ಮಾಡುತ್ತಿದ್ದರು ಎಂದು ಮೂಲಗಳು ಹೇಳುತ್ತಿವೆ. ನಂತರ ಪರಿವರ್ತನೆಯಾಗಿ ಇಡೀ ಪ್ರಪಂಚಕ್ಕೆ ಮಾರ್ಗದರ್ಶಕರಾಗಿದ್ದಾರೆ. ಈ ವಾಲ್ಮೀಕಿ ಜಯಂತಿಯು ಕೇವಲ ಆಚರಣೆಗೆ ಸೀಮಿತವಾಗಿರದೆ ಅವರ ನಡೆನುಡಿಗಳನ್ನು ನಾವೆಲ್ಲರೂ ಪಾಲಿಸೋಣ. ಅವರು ಹೇಗೆ ಪರಿವರ್ತನೆಯಾದರೂ ಅವರಂತೆ ನಾವು ಸಹ ಪರಿವರ್ತನೆಯಾಗೋಣ ಎಂದು ಹೇಳಿದರು. ಪ್ರಾಂಶುಪಾಲರಾದ AM Suresh ಮಾತನಾಡಿ, ವಾಲ್ಮೀಕಿ ಆದರ್ಶ ಗುಣಗಳನ್ನು ಮೈಗೂಡಿಸಿಕೊಳ್ಳಬೇಕಾಗಿದೆ. ಅವರು ಬದುಕುವಂತೆ ನಮ್ಮ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳೋಣ. ಯುವಕರು ಕೆಟ್ಟ ದುಶ್ಚಟಗಳಿಂದ ದೂರವಿರೋಣ. ವಾಲ್ಮೀಕಿ ರೀತಿಯ ದರೋಡೆಕೋರರಲ್ಲ, ಕಳ್ಳನಲ್ಲೂ ಅಲ್ಲ, ಆದರೆ ಅವರು ಕಳ್ಳ ಎಂದು ಬಿಂಬಿಸಿದರು. ವಾಲ್ಮೀಕಿ ಮಹರ್ಷಿ ಒಬ್ಬ ಮಹಾಪುರುಷ. ರಾಮಾಯಣ ಗ್ರಂಥವು ಇಡೀ ವಿಶ್ವಕ್ಕೆ ಮಾರ್ಗದರ್ಶನ ನೀಡಿದೆ. ವಾಲ್ಮೀಕಿಯವರ ಆದರ್ಶ, ತತ್ವ, ಸಿದ್ಧಾಂತಗಳನ್ನು ಮೈಗೂಡಿಸಿಕೊಳ್ಳೋಣ. ನಮ್ಮ ಸಮಾಜದ ಪ್ರತಿಯೊಬ್ಬ ಶಿಕ್ಷಕರು, ಯುವಕರು ಶಿಕ್ಷಣ ಪಡೆದು ವಿದ್ಯಾವಂತರಾಗೋಣ. ಎಲ್ಲ ಸಮಾಜದವರ ಜೊತೆ ಹೊಂದಾಣಿಕೆಯ ಮನೋಭಾವನೆಯನ್ನು ಹೊಂದಬೇಕು. ಆಗ ಮಾತ್ರ ನಮ್ಮ ಸಮಾಜ ನಿರ್ಮಾಣವಾಗಲು ಸಾಧ್ಯ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ರಾಮಾಯಣ ಗ್ರಂಥದಲ್ಲಿ ಬರುವ ಮಹರ್ಷಿ ವಾಲ್ಮೀಕಿ ಪ್ರಸನ್ನಾನಂದಪುರಿ ಸ್ವಾಮೀಜಿ, ಲವ, ಕುಶ, ಶಬರಿ, ರಾಜ, ವೀರ ಮದಕರಿ ನಾಯಕ, ಬೇಡ್ರ ಕಣ್ಣಪ್ಪನವರ ಭಾವಚಿತ್ರಗಳೊಂದಿಗೆ ಯುವಕರು ಡಿಜೆಯ ಹಾಡುಗಳಿಗೆ ನೃತ್ಯ ಮಾಡುತ್ತಾ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಮುಖಂಡರಾದ Pujar Mariyappa, K Mahantesh, H Parashuram, Rangappa, P Halesh, Dodda Hanumanthappa, Kenchappa, D Lakshman, Nagaraj, Shashikumar, Adimani Pradeep, Sudhakar, Vijayakumar, M Parasappa, police ಸಿಬ್ಬಂದಿಯಾದ ಕೊಟ್ಟೇಶ್, ವಾಲ್ಮೀಕಿ ಭಜನಾ ಮಂಡಳಿ, ವಾಲ್ಮೀಕಿ ಯುವ ಸೇನೆ ಹಾಗೂ ಅರಸೀಕೆರೆ ಸಮಸ್ತ ನಾಗರಿಕರು ಭಾಗವಹಿಸಿದ್ದರು. ವರದಿ ಮಹೇಶ್, ಅರಸೀಕೆರೆ.
ಹೇಳ್ತಾ, ಈ ವಾಲ್ಮೀಕಿ ಸಮಾರಂಭಕ್ಕೆ ನನ್ನನ್ನು ಕರೆಸಿ ನನ್ನನ್ನು ಸಹಿತ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಇಡೀ ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ, ವಾಲ್ಮೀಕಿ ಮುಖಂಡರಿಗೆ ನನ್ನ ಅನಂತ ಅನಂತ ಒಂದು ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ.
ಇವರು ನಮ್ಮ ದೇಶಕ್ಕೆ ರಾಮಾಯಣ ಬರೆದುಕೊಟ್ಟಂತ ಮಹಾನ್ ವ್ಯಕ್ತಿಗಳು. ಯಾಕಪ್ಪ ಅಂದ್ರೆ ಅವರು ಅವತ್ತು ಇವತ್ತು ನಮಗೆಲ್ಲ ಬುಕ್ಕ ಪೆನ್ನು ಇದಾವು ಬರೆಯಕ್ಕೆ, ಅವರಿಗೆ ಬುಕ್ಕನ್ನು ಇರ್ತಿದ್ದಿಲ್ಲ, ಪೆನ್ನು ಇರ್ತಿದ್ದಿಲ್ಲ. ಆದ್ರೆ ಅವ್ರು ಏನ್ ಮಾಡಿದ್ರು ಅಂದ್ರೆ ನವಿಲ್ಗೆರೆಯಲ್ಲಿ ರಾಮಾಯಣ ಬರೆದು ನಮ್ಮ ಒಂದು ದೇಶಕ್ಕೆ ಮಾದರಿಯಾಗಿರ್ತಕ್ಕಂಥ ವಾಲ್ಮೀಕಿಯವರಾದ್ರು. ಆ ರೀತಿ ನಮ್ಮೂರಲ್ಲಿನೂ ನಮ್ಮ ಜನಾಂಗದಲ್ಲೇ ಆ ರೀತಿ ಯುವಕರಲ್ಲಿ ಒಂದು ಛಲ ಬರಲಿ, ಆ ಛಲ ಬಂದು ಆ ಛಲ ಇಟ್ಕೊಂಡು ನಮ್ಮ ಯುವಕರು ಓದಿ ಮುಂದೆ ಬಂದು ನಮ್ಮ ಊರಿಗೆ, ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ ಹೆಸರು ತರಂತ ಮಕ್ಕಳಾಗ್ಲಿ. ಆ ಮಕ್ಕಳು ಓದೋಂಥದ್ದು ಏನೇ ಇದ್ರು ಕೂಡ ಹೆಣ್ಣಿರ್ಲಿ ಗಂಡಿರ್ಲಿ, ನಾವು ಓದ್ತಾನೆ ಅಂತ ಹೇಳಿ ಮುಂದೆ ಬರ್ತಕ್ಕಂಥ ಹುಡುಗರಿಗೆ ಏನೇ ಇದ್ರು ಕೂಡ ಸಪೋರ್ಟ್ ಮಾಡಕ್ಕೆ ನಾವು ಬದ್ಧರಾಗಿರ್ತಾವಂತ ಹೇಳ್ತಾ, ಇವತ್ತು ಈ ಕಾರ್ಯಕ್ರಮದಲ್ಲಿ ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಸಮಾಜದ ಎಲ್ಲ ಹಿರಿಯ ಮುಖಂಡರಿಗೂ, ಯುವಕರಿಗೂ ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸಮಾಜದ ಮುಖಂಡರಿಗೆ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.